ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ರೈತ ವಿರೋಧಿ ರಾಜ್ಯ
ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯ್ತು, ನೆಮ್ಮದಿಯಾಗಿ ಬದುಕಕ್ಕಾಗಿದೆಯಾ? ಈ ತರ ಪರಿಸ್ಥಿತಿಗಳಲ್ಲಿ ನಾವು ಇದ್ದೀವಿ. ಇದರಿಂದ ರಾಜಕೀಯ ಬದಲಾವಣೆ ಬರುತ್ತೆ.
ನಾಲ್ಕು ಕೋಡ್ಗಳಾಗಿ ಪರಿವರ್ತನೆ ಮಾಡ್ತಾ ಇರೋದ್ರಿಂದ ಕಂಪನಿಗಳು ಈ ರಾಜ್ಯದೊಳಗಡೆ ಏನಿದೆ, ಈಗ ಆಲ್ರೆಡಿ I T B T ರೈತರು ಮುಂದಿನ ದಿವಸದಲ್ಲಿ ಇಡೀ ಭಾರತ ದೇಶದ ಕಾರ್ಮಿಕ ಬೀದಿಯಲ್ಲಿ ಕಾರ್ಮಿಕರು ದೊಡ್ಡ ರೀತಿಯ ಚಳವಳಿಯನ್ನು ನಡೆಸಿದ್ದಾರೆ. ಸರ್ಕಾರ ಅರ್ಥ ಮಾಡ್ಕೋಬೇಕು. ಭಾರತದ ಯುವಕರಿಗೆ ಕಾಯಂ ಉದ್ಯೋಗ ಕೊಡಲೇಬೇಕು. ಭಾರತದ ಕಾರ್ಮಿಕರಿಗೆ ಕಾಯಂ ಉದ್ಯೋಗ ಕೊಡಲೇಬೇಕು. ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡಲು ಬಿಡುವುದಿಲ್ಲ.
ಮಾಲೀಕರ ಪರವಾದ ಕಾನೂನನ್ನು ಹಿಂಪಡೆಯಬೇಕು, ಹಿಂಪಡೆಯಬೇಕು.
ನಮ್ಮ ಐಕ್ಯತೆಯನ್ನು ಒಡಿಲಿಕ್ಕೆ ನಿಮ್ಮ ಕೈಲಾಗೋದಿಲ್ಲ. ಬೆವರನ್ನ ನಂಬಿರೋರು ನಾವು, ದುಡಿಮೆಯನ್ನ ನಂಬಿರೋರು ನಾವು. ನಾವು ಒಂದಕ್ಕೆ ಬೆಲೆ ಕೊಡೋದು. ಯಾರು ದುಡಿತಾರೋ ಆ ದುಡಿಯುವ ವರ್ಗದ ಐಕ್ಯತೆಯನ್ನ ಸಾರ್ತಕ್ಕಂತ ಕೆಲಸವನ್ನ ಒಂದು ಸಂಘಟನೆ ಅಲ್ಲ, ಇಡೀ ಕಾರ್ಮಿಕರ ಐಕ್ಯತೆಯನ್ನ ನಡೆಸ್ತಾರೆ ಅನ್ನೋದು ನನಗೆ ಆಶ್ಚರ್ಯ. ಒಬ್ಬ ಕಾರ್ಮಿಕ ಕಾರ್ಮಿಕನಿಗೆ ಇವತ್ತೇನು ಗೊತ್ತಾ, ಮ್ಯಾನೇಜ್ಮೆಂಟ್.
ಕಾರ್ಮಿಕ ಕಾನೂನುಗಳು ನಲವತ್ತು ನಲವತ್ತು ಕೋಡ್ಗಳನ್ನು ನಾಲ್ಕು ಕೋಡ್ಗಳಾಗಿ ಮಾಡಿದೆ. ಅದನ್ನು ವಾಪಸ್ ತಗೊಳ್ಬೇಕು. ದೇಶದಲ್ಲಿ ಭೂಸ್ವಾಧೀನ ಕಾಯ್ದೆನ ವಾಪಸ್ ತಗೊಳ್ಬೇಕು. ಅಸಂಘಟಿತ ಕಾರ್ಮಿಕರಾದ ಬಿಸಿಯೂಟ, ಅಂಗನವಾಡಿ, ಆಶಾ ಇವರಿಗೆ ಕಾಯಂ ಮಾಡಬೇಕು. ಮತ್ತು ಇಡೀ ಕಾರ್ಮಿಕ ಮತ್ತು ಬೆಲೆ ಏರಿಕೆಯನ್ನು ನಿಲ್ಲಿಸಬೇಕು, ನಿವೃತ್ತಿ ವೇತನವನ್ನು ಕೊಡಬೇಕು ಅಂತ ಹೇಳಿ ಇಡೀ ಮಾಲೀಕರ ಪರವಾಗಿರ್ತಕ್ಕಂಥ ಕಾನೂನುಗಳನ್ನು ಹಿಂಪಡಿಬೇಕಂತ ಹೇಳಿ ಇಡೀ ದೇಶದಲ್ಲಿ ಕಾರ್ಮಿಕ ಪರವಾಗಿ ಹೋರಾಟವನ್ನು ಹಮ್ಮಿಕೊಂಡಿದೆ ಜೆ ಸಿ ಟಿ ಯು. ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕೂಡ ಇಡೀ ದೇಶಾದ್ಯಂತ ರಾಜ್ಯ ಮಟ್ಟದಲ್ಲಿ ಕೂಡ ನಡೀತಾ ಇದೆ.
ಕೇಂದ್ರ ಸರ್ಕಾರ ತಂದಿರುವ ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ನಾಲ್ಕು ಕಾನೂನುಗಳನ್ನು ವಾಪಸ್ ತೆಗಿಬೇಕು ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ರಾತ್ರಿ ಪಾಳಿಯಲ್ಲಿ ಮಹಿಳೆ ಕೆಲಸ ಮಾಡ್ಬೋದು ಅನ್ನುವಂಥದ್ದನ್ನು ಜಾರಿ ಮಾಡಿದ್ದಾರೆ. ರಾತ್ರಿ ಪಾಳಿ ಕೆಲಸ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಜಾರಿ ಮಾಡಬಾರ್ದು. ಎಂಟರಿಂದ ಹನ್ನೆರಡು ಗಂಟೆ ಕೆಲಸ, ಎಂಟರಿಂದ ಹನ್ನೆರಡು ಗಂಟೆ ಕೆಲಸ ಮಾ ಏನಾದರೂ ಜಾರಿ ಮಾಡಿದ್ರೆ ಇಡೀ ದಿವಸ ಕಾರ್ಮಿಕರು ಹದಿನಾರು ಗಂಟೆ ದುಡಿಬೇಕಾಗ್ತದೆ. ನಮ್ಮ ರಾಜ್ಯದಲ್ಲಿ ಖಂಡಿತ ಇದನ್ನು ಜಾರಿ ಮಾಡ್ಲಿಕ್ಕೆ ಬಿಡಬಾರ್ದು.
ಆಮೇಲೆ ಮನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು, ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮತ್ತು ಮುನ್ಸಿಪಲ್.
ನಿಮ್ಮ ಬೇಡಿಕೆ ಸಂಘಟನೆಗಳು, ಹತ್ತಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ಒಂದು ವೇದಿಕೆಗೆ ಬಂದು ಈ ಮೋದಿಯವರ ಹಿಂದುತ್ವದ ರಾಜಕಾರಣವನ್ನ, ಕಾರ್ಮಿಕರನ್ನ ಒಡೆಯತಕ್ಕಂತ ದುರ್ಯೋಜನೆ.
ಇನ್ಕಿಲಾಬ್ ಜಿಂದಾಬಾದ್.